Hello friends, Master Of Books Kannada YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಧರ್ಮರಾಜ್ ಪಾಟೀಲ್. ಫ್ರೆಂಡ್ಸ್, ನಾವು ಈ ವಿಡಿಯೋದಲ್ಲಿ ಒಂದು ವಿಚಿತ್ರವಾದ ಸೇತುವೆ ಬಗ್ಗೆ ತಿಳಿದುಕೊಳ್ಳೋಣ. ಹಾಗಿದ್ದರೆ let start the video. ಎಶಿಮಾ ಒಹಾಶಿ ಸೇತುವೆ ಇದು ಜಪಾನಿನಲ್ಲಿರುವ ಒಂದು ಕಟ್ಟುನಿಟ್ಟಿನ ಚೌಕಟ್ಟಿನ ಸೇತುವೆಯಾಗಿದೆ. ಇದು ಎರಡು ನಗರಗಳನ್ನು ಸಂಪರ್ಕಿಸುವ ಸೇತುವೆಯಾಗಿದ್ದು, ಇದನ್ನು 1997ರಿಂದ 2004ರವರೆಗೆ ನಿರ್ಮಿಸಲಾಯಿತು. ಇದು ಜಪಾನಿನ ಅತಿದೊಡ್ಡ ಸೇತುವೆಯಾಗಿದ್ದು, ವಿಶ್ವದ ಮೂರನೇ ಅತಿದೊಡ್ಡ ಸೇತುವೆಯಾಗಿದೆ. ಈ ಸೇತುವೆಯ ಬಗ್ಗೆ ಹೇಳಲು ಕಾರಣವೇನೆಂದು ನೀವು ಕೇಳಬಹುದು. ಅದಕ್ಕೆ ಕಾರಣ, ಕ್ಯಾಮರಾ ಮೂಲಕ ದೂರದಿಂದ ಫೋಟೋ ತೆಗೆದಾಗ ಅತಿ ಇಳಿಜಾರಿನ ಸೇತುವೆ ಎಂದು ಕಾಣುತ್ತದೆ. ಆದರೆ ನಿಜಕ್ಕೂ ಅದು ಕಡಿಮೆ ಇಳಿಜಾರನ್ನು ಹೊಂದಿದೆ. ಇದು ಒಂದು ಕಡೆಯಿಂದ 6.1% ಮತ್ತು ಇನ್ನೊಂದು ಕಡೆಯಿಂದ 5.1% ಇಳಿಜಾರನ್ನು ಹೊಂದಿದೆ. ಇದೇ ಕಾರಣಕ್ಕೆ ಈ ಬ್ರಿಡ್ಜ್ ಪ್ರಪಂಚದಾದ್ಯಂತ ಸುದ್ದಿಯಲ್ಲಿದೆ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.